ನಮಸ್ತೆ. ಒಂದೇ ಗಾಳಿ, ನೆಲ, ಜಲ, ಒಂದೇ ರಕ್ತ, ಮಾಂಸ, ರಚನೆ ಎಲ್ಲವೂ ಒಂದೇ ಆಗಿದ್ದರೂ ಕೂಡ ಮನುಷ್ಯರಲ್ಲೇಕೆ ಇಷ್ಟೊಂದು ಅವಾಂತರ ಅವಘಡಗಳು ಸಂಭವಿಸ್ತಾ ಇರ್ತವೆ? ಧರ್ಮ ದಾರಿ ತಪ್ಪಿ, ನಂಬಿಕೆಯ ಗೋಡೆ ಕುಸಿದು, ನಿರ್ಭಾವುಕರಾಗಿ ನಿರ್ವೀರ್ಯರಾಗಿ ಒಬ್ಬರನ್ನೊಬ್ಬರು ತುಳಿತಾ, ನಿರ್ದಾಕ್ಷಿಣ್ಯವಾಗಿ ಹೊಸಕಿ ಹಾಕ್ತಾ ಕ್ರೂರ ಮೃಗಗಳಂತೆ ಬಾಳೋ ರೀತಿ ಕಂಡ್ರೆ ದಿಗಿಲಾಗ್ತದೆ. ಎತ್ತ ಸಾಗ್ತಿದೆ ಮಾನವ ಕುಲಕೋಟಿಯ ಮನಸ್ಸು? ಶ್ರೇಷ್ಠವಾದ ಧೀಶಕ್ತಿ ಹೀಗೆ ವಿನಾಶದ ಅಂಚಿಗೆ ತಲುಪ್ತಾ ಇರೋದು ಯಾಕೆ? ವಸುದೈವ ಕುಟುಂಬದ ಪರಿಕಲ್ಪನೆಯೇ ಮಾಯವಾಗ್ತಾ ಇರೋದರ ಮುನ್ಸೂಚನೆ ಆದರೂ ಏನಿದ್ದೀತು? ಹೀಗೇಕೆ ರುದ್ರವೀಣೆ ಮಿಡಿತಾ ಇದೆ ಜಗತ್ತಿನಲ್ಲಿ? ನೋಡಿ, ಇದೊಂದು ಸ್ಪಷ್ಟಪಡಿಸ್ತಾ ಇದ್ದೀನಿ ಈ ಪುಟ್ಟ ಕವನದ ಮೂಲಕ. ಓ ನನ್ನ ಮನುಜ ಬಾಂಧವರೇ, ಬನ್ನಿರಿ ಒಂದಾಗಿ ವಿಶ್ವ ಕುಟುಂಬ ಕಟ್ಟೋಣ, ಮನಗಳೊಂದಾಗಿ ವಿಶ್ವ ಭ್ರಾತೃತ್ವ ಬೆಳೆಸೋಣ, ಮಾನವತೆಯ ಪುಷ್ಪವರಳಿಸಿ ಕಂಪ ಬೀರೋಣ, ದಿಗ್ದಿಗಂತದಲ್ಲಿ ಮಾನವ ದೀಪ ಹಚ್ಚೋಣ, ಸುಗುಣ ಸಂಪನ್ನರಾಗಿ ಸಮತೆಯ ಮಂತ್ರ ಪಠಿಸೋಣ, ದುರ್ಗುಣಗಳ ಅಳಿದು ಎಲ್ಲರೊಂದಾಗಿ ಚಂದಾಗಿ ಬಾಳೋಣ, ಸಾಗುವ ಹೆಜ್ಜೆ ಇಟ್ಟಲ್ಲೆಲ್ಲ ನಾಡಿನೇಳಿಗೆಯ ಸಾರೋಣ, ಮಾನವ ಸರಪಳಿಯಲ್ಲಿ ಬಿಗಿದುಕೊಳ್ಳೋಣ, ದಾನವ ಸಂಕೋಲೆಗಳನ್ನು ಕಿತ್ತೆಸೆಯೋಣ, ನಾನು ನೀನೆಂಬ ಭೇದ ಒಳಿದು ಬೆಸೆದುಕೊಳ್ಳೋಣ, ಸ್ವಾನುಭವದ ದೀಪ ಬೆಳಗಿ ತಮವ ನೀಗೋಣ, ಧರ್ಮ ಕರ್ಮದ ಅರಿವಿನಲ್ಲಿ ಮುನ್ನಡೆಯೋಣ, ಮರ್ಮವರಿತು ಸ್ನೇಹದಿಂದ ಶಾಂತಿ ಹೊಂದೋಣ, ಮೌಢ್ಯತೆಗಳ ಮೆಟ್ಟಿ ನಿಂತು ಪ್ರಗತಿ ಮೆಟ್ಟಿಲು ಹತ್ತೋಣ, ಜಾಡ್ಯ ತೂರಿ ಚೇತನಾಶೀಲರಾಗಿ ವಿಶ್ವಪಥದಲ್ಲಿ ನಡೆಯೋಣ. ಏಳಿರಿ ಎದ್ದೇಳಿರಿ, ನಾಡಿನೊಳಿತಿಗಾಗಿ ಒಂದಾಗಿರಿ, ನಾಳೆಗಳ ನಾಯಕರೇ ಜಾಗೃತರಾಗಿರಿ, ದುಡಿಯಿರಿ, ಏಳಿಗೆಗಾಗಿ ಒಮ್ಮನದಿ ಬನ್ನಿರಿ, ನಿಷ್ಠರಾಗಿರಿ, ಬಳಗವೆಲ್ಲ ಒಂದಾಗಿ ಜಗದ ತೇರನ್ನು ಎಳೆಯಿರಿ. ಹೀಗೆ ಮಾನವ ಕುಲಕೋಟಿ ಎಲ್ಲ ಒಂದಾಗಿ ಒಗ್ಗಟ್ಟಾಗಿ ಒಂದೇ ಭಾವದಿಂದ ಬದುಕಿದಾಗ ವಿಶ್ವ ಸಾಮರಸ್ಯ ಮೂಡೋದಕ್ಕೆ ಸಾಧ್ಯ. ಈ ಸ್ವತಂತ್ರದ ಈ ಶುಭ ದಿನದಂದು ಇದು ನನ್ನ ಮನದುಂಬಿದ ಹಾರೈಕೆ. ನಮಸ್ತೆ, ಧನ್ಯವಾದ.